ಅವರ ಉದ್ವೇಗಕ್ಕೊಳಗಾಗಿರೋದು ಅಥವಾ ಹೇಳಿದಾರೋ ಇಲ್ವೋ, ಹೇಳಿದರೆ ಅದು ತಪ್ಪೆ. ಆದರೆ ಒಟ್ಟಾರೆ ಇದರೊಳಗಡೆ ಅವರು ಒಬ್ಬರು ತಪ್ಪಿತಸ್ಥರಾಗಿ ಕಾಣಿಸ್ತಾರೆ. ಅದು ತನ್ನ ಕ್ಯಾರೆಕ್ಟರ್ ಹಂಗೆ ಇಲ್ಲದೆ ಇರ್ಬೋದು, ನಾನು ಅದು ಮಾಡೋದು. ಇದರಿಂದ ಹೊರಗೆ ಬರಬೇಕಾ ಬೇಡವಾ, ಪರಿವರ್ತನೆ ಆಗಬೇಕು ಎಲ್ಲರೂ. ಎಂತ ರೇಣುಕಾ ಸ್ವಾಮಿಗೆ ಪರಿಹಾರ ಇಲ್ಲ, ಹೊರಟೋದ್ರು ಅವರು.
ಸ್ವಾಮಿ ಅವರು.
ಅವ್ರ ಕುಟುಂಬಕ್ಕೆ ಪರಿಹಾರ ಭೌತಿಕವಾಗಿ ಕೊಡ್ಬೋದೇ ಹೊರತು ಬೌದ್ಧಿಕವಾಗಿ ಏನು ಕೊಡೋಕ್ಕೆ ಸಾಧ್ಯ ಇದೆ? ಮಾನಸಿಕವಾಗಿ ಮಾಧ್ಯಮನ ಬೈಯಲ್ಲ, ಅನಿವಾರ್ಯ. ನಿಮ್ಮದು ಕಾಂಪಿಟೇಷನ್, ಸ್ಪರ್ಧಾತ್ಮಕ ಯುಗ, ವೈಭವೀಕರಿಸ್ತೀರಾ. ಆಮೇಲೆ ಆ ಸುದ್ದಿ ಒಳಗೆ ಒಂದು ಸುದ್ದಿ ಕೇಳಿದ್ದು ಒಂದು ರೀತಿಯ ಕಾರಣ ಇದ್ದರೆ ಇನ್ನೊಂದು ಸುದ್ದಿ ಕೇಳಿದಾಗ ಇನ್ನೊಂದು ಕಾರಣ ಇರುತ್ತೆ. ಮಾನವೀಯ ದೃಷ್ಟಿಯಿಂದ ನೋಡಿ, ಅನುಕಂಪದ ದೃಷ್ಟಿಯಿಂದ ನೋಡಿ, ವ್ಯಕ್ತಿ ವ್ಯಕ್ತಿಯ ದೃಷ್ಟಿಯಿಂದ ನೋಡಿ, ಮಾಧ್ಯಮದಲ್ಲೂ ಇದನ್ನು ಸ್ವಲ್ಪ ಇನ್ನೂ ಸ್ವಲ್ಪ ಕಡಿಮೆ ದರ್ಜೆಯಲ್ಲಿ ಯೋಚನೆ ಮಾಡೋದು ಒಳ್ಳೆಯದೇನು ಅಂತ ನನಗೆ ರಿಕ್ವೆಸ್ಟ್.
ಮಾಡೋಕ್ಕೆ ಒಂದಿಷ್ಟು ಕೆಲಸಗಳನ್ನ ಹೇರ್ಕೊಂಡಿದ್ದಿದ್ರೆ ಇಬ್ಬರೂ, ಮಗನ್ನ ಬೆಳೆಸೋದ್ರಲ್ಲಿ ತಾನೂ ಒಂದಿಷ್ಟು ವಿಜಯಲಕ್ಷ್ಮಿ ಅವರು ಕೊಟ್ಟಿದ್ದಿದ್ರೆ ಈ ಕಡೆ ಗಮನನ, ಅಥವಾ ಪವಿತ್ರ ಅವರು ಬಂದಿರೋ ದರ್ಶನ್ ಜೊತೆಲಿರೋ ದರ್ಶನ್ನೇ ಅಪ್ಪ ತಂದೆ ನೀನು ಇವಾಗಾದರೂ ಸರಿ ಹೋಗು ಅಂತ ತಿದ್ದೋ ರೂಪದಲ್ಲಿ ಇಟ್ಕೊಂಡಿದ್ದಿದ್ರೆ ಸಂಬಂಧ ಏನಾದರೂ ಆಗಿರಲಿ ನಮಗದು ಬೇಕಾಗಿಲ್ಲ, ಅವನ್ನಾದರೂ ತಿದ್ದುತ್ತೀನಿ ನಾನು, ಬಂದವಳು ಆರಾಮಾಗಿ ಇಟ್ಕೋತೀನಿ ಅವನ್ನ ನಾನು ಅಂತ ಅಂದ್ಕೊಂಡಿದ್ದಿದ್ರೆ ಇವು ಯಾವುದು ಘಟನೆಗಳು, ವಾರ್ಗಳು, ನೀನು ಅದೇನೋ ಬ್ಯಾಗ್ ಇಟ್ಕೊಂಡ್ರೆ ನಾನು ಇದನ್ನೇನೋ ಬ್ಯಾಗ್ ಇಟ್ಕೊಂಡು ನಿಂತ್ಕೊತೀನಿ, ಅದನ್ನು ಕೊಡಿಸ್ಬೇಕಾಗಿರೋ ದರ್ಶನ್ನು, ಈ ವಾರ್ಗಳು, ಇಂಥ ಚೀಪ್ ವಾರ್ಗಳು ಬೇಕಾ ಅಂತ.
ಆಮೇಲೆ ಇನ್ನೊಂದು ತಪ್ಪಿತಸ್ಥರು ಪವಿತ್ರ. ಅಯ್ಯೋ ಅನ್ಸುತ್ತೆ ಪವಿತ್ರ, ತಾನು ಮದುವೆ ಆಗಿದೆಯಾ, ಯಾವುದ್ಯಾವುದೋ ಕಾರಣಕ್ಕೆ ನಿಮ್ಮ ವೈಯಕ್ತಿಕ ಜೀವನ ಇದು ಬಿಟ್ರ ಅದು ನಮಗೆ ಬೇಜಾರಿಲ್ಲ. ಬಿಟ್ಟಾದ ಮೇಲೆ ಇನ್ನೊಬ್ಬರನ್ನ ಹುಡ್ಕೋಬೇಕಾದ್ರೆ ಒಂದು ಸ್ವಲ್ಪ ಒಂದು ಸಾಮಾಜಿಕ ಚಿಂತನೆ ಇಟ್ಕೋಬೇಕಾಯ್ತೆ. ಇನ್ನೊಬ್ರಿಗೆ ತೊಂದರೆ ಆಗುತ್ತೆ ಅನ್ನೋ ರೀತಿಲಿ ಹೋಗ್ಬಾರ್ದಲ್ವ. ಇನ್ನೊಬ್ಬರನ್ನ ಡೈವರ್ಸ್ ಮಾಡಿದಾರ ದರ್ಶನ್ ಅವರು? ಮಾಡಿದಾರಾ? ಮಾಡಿಲ್ಲ. ಮಾಡಿದ ನಾನು ಹೇಳ್ತಿದ್ದಾನೆ, ಅವ್ರನ್ನ ಒಪ್ಕೊಂಡಿದ್ದಾರೆ. ಅದ್ರ ಜೊತೆಯೊಳಗೆ ನಿಮ್ಗೇನೋ ಖುಷಿ ಚಪ್ಪಾಳೆ, ಆದರೆ ಎಲ್ಲಿಗೆ ತನಕ ತಗೊಂಬಂದ್ರ ನೀವು ಅವ್ರನ್ನ ಇಟ್ಕೊಂಡು ಈ ಥರದ್ದು ಒಂದು ಒಬ್ಬ ಮನುಷ್ಯನ ಮರ್ಡರಾಗೋದಕ್ಕೆ ಕಾರಣ ಆಗೋಗ್ತೀರಾ ಅನ್ನೋದಾದ್ರೆ ತಪ್ಪಿತಸ್ಥರು ನೀವು ಅಲ್ವೇ? ಇದಕ್ಕೆ ಕ್ಷಮೆ ಎಲ್ಲಿದೆ ನಿಮಗೂ ಕೂಡ. ಇದು ಮೂರನೇದು, ದರ್ಶನ್ ಅವರ ಉದ್ವೇಗಕ್ಕೊಳಗಾಗಿರೋದು ಅಥವಾ ಹೇಳಿದಾರೋ ಇಲ್ವೋ, ಹೇಳಿದರೆ ಅದು ತಪ್ಪೆ. ಆದರೆ ಒಟ್ಟಾರೆ ಇದರೊಳಗಡೆ ಅವರು ಒಬ್ಬರು ತಪ್ಪಿತಸ್ಥರಾಗಿ ಕಾಣಿಸ್ತಾರೆ. ಅದು ತನ್ನ ಕ್ಯಾರೆಕ್ಟರ್ ಹಂಗೆ ಇಲ್ಲದೆ ಇರ್ಬೋದು, ನಾನು ಅದು ಮಾಡೋದು. ಇದರಿಂದ ಹೊರಗೆ ಬರಬೇಕಾ ಬೇಡವಾ, ಪರಿವರ್ತನೆ ಆಗಬೇಕು ಎಲ್ಲರೂ. ಎಂಥ ಸ್ವಾಮಿ ಅವರು? ರೇಣುಕಾ ಸ್ವಾಮಿಗೆ ಪರಿಹಾರ ಇಲ್ಲ, ಹೊರಟೋದ್ರು ಅವರು. ಅವ್ರ ಕುಟುಂಬಕ್ಕೆ ಪರಿಹಾರ ಭೌತಿಕವಾಗಿ ಕೊಡ್ಬೋದೇ ಹೊರತು ಬೌದ್ಧಿಕವಾಗಿ ಏನು ಕೊಡೋಕ್ಕೆ ಸಾಧ್ಯ ಇದೆ? ಮಾನಸಿಕವಾಗಿ ಅದನ್ನು ಮಗುಗೂ ಸಹ ಮುಂದಿನ ದಿನಗಳು ಅನುಕೂಲ ಮಾಡಿಕೊಡಿ. ಪವಿತ್ರ ಅವ್ರಿಗೆ ಏನು ಮಾಡಬೇಕು?
ಕ್ಷಮೆ ಕೇಳಿಸ್ತೀರಾ? ಅಥವಾ ನಾವು ಮಾಡಿದ ಸರಿ ಅಂತಲ್ಲ, ಅಥವಾ ಮೆಸೇಜ್ನ ದರ್ಶನ್ಗೆ ಹೇಳಿದ ತಪ್ಪು ಅಂತ ಹೇಳೋಕ್ಕಾಗತ್ತಿಲ್ಲ. ಅವರಿಬ್ಬರು ಅಷ್ಟೊಂದು ಕ್ಲೋಸ್ ಆದಾಗ ಅದು ಹೇಳಲೇಬೇಕಾಗುತ್ತೆ, ಆಯಿತು. ಆದರೆ ನೀವು ನಿಮ್ಮ ಬುದ್ಧಿಯನ್ನು ಕಂಟ್ರೋಲ್ನಲ್ಲಿ ಇಟ್ಕೊಳ್ಳದೆ ಅಲ್ಲಿ ನೀವು ಮಾತಾಡ್ಕೊಂಡು ಕೂತ್ಕೊಳ್ತೀವಿ ಜಾಗಗಳು ಯಾವುದು ಈ ವಿಚಾರಕ್ಕೆ? ಮನೇಲಿ ಕೂತ್ಕೊಂಡು ಲಕ್ಷ್ಮಿ ಯಾರು ತನ್ನ ಹೆಂಡತಿಗೂ ಹೇಳಿ, ನಾನು ಇವ್ರನ್ನ ಪ್ರೀತಿಸ್ಬಿಟ್ಟಿದ್ದೆ, ಹಿಂಗೆ ಆಗೋಗ್ಬಿಟ್ಟಿದ್ದೆ, ಏನು ಮಾಡೋಣ, ಇಬ್ಬರು ಸೇರ್ಕೊಂಡು ಅದನ್ನ ಬುದ್ಧಿ ಕಲಿಸೋಣ ಹೇಳೋಣ ಅಂತ ಕಮಿಷನ್ರಿಗೆ ಹೇಳ್ಬೋದಾಗಿತ್ತು, ಅವ್ರ ಅಪ್ಪ ಅಮ್ಮನ ಕರೆಸಿ ಹೇಳ್ಬೋದಾಗಿತ್ತು ಅಲ್ವಾ? ಇವು ಯಾವುದೆಲ್ಲ ಕದ್ದು ಮುಚ್ಚಾಲೆ ನಡೆದ ಲೆವೆಲ್ಗೆ ಹೋಯ್ತು, ಹಿಂಗಾಗಲ್ಲ ಅಂತ. ಅಂತಿಮವಾಗಿ ಆಗಿದ್ದ ಜಾಗ ಯಾವುದು? ಅದು ಅಪನಂಬಿಕೆ ಇರ್ತಕ್ಕಂಥ ಒಂದು ಜಾಗದಲ್ಲಿ ಕರೆಸ್ಕೊಂಡು ಆ ರೀತಿಯಾಗಿ ಅಮಾನುಷವಾಗಿ ಯಾರು ಕೊಂದಿರಲಿ, ಅವ್ರ ಅಭಿಮಾನಿಗಳು, ಅವ್ರ ಜೊತೆಲಿರೋರು ಯಾವ್ಯಾವ ಥರ ಇರ್ತಾರೆ, ಅವ್ರವ್ರ ಜೊತೆಲಿರೋರು ಅನುಕೂಲಕ್ಕೋಸ್ಕರ ಬಂದಿರ್ತಾರೆ, ಭವಿಷ್ಯಕ್ಕೋಸ್ಕರ ಬಂದಿರ್ತಾರೆ. ದರ್ಶನ್ ಜೊತೆ ಇದ್ರೆ ನಾನೊಂದು 16 ಸಿನಿಮಾಗಳು ಮಾಡ್ಬೋದು ಅನ್ನೋ ಒಂದು ಆಸೆ ಎಲ್ರದ್ದು ಏಮ್ ಇರುತ್ತೆ. ಆ ಏಮ್ ಜೊತೆ ಒಳಗಡೆ ನೀವು ಇಂಥದ್ದನ್ನೆಲ್ಲ ಹರಟೆ ಹೊಡೆಯೋದಕ್ಕೆ ಪ್ರತಿದಿನವೂ ಅಥವಾ ವಾರಕ್ಕೊಂದು ದಿವಸನೋ ಎಷ್ಟೋ ಒಂದು ಕಡೆ ಸೇರ್ತಿ ಜಾಗ ಯಾವುದು? ಬಾಯ್ಬಿಟ್ಟು ನಾನು ಹೇಳೋಕೆ ಹೋಗಲ್ಲ. ಅಂದರೆ ಅಂಥ ಜಾಗದಲ್ಲಿ ಸ್ವಲ್ಪ ಅತಿಯಾದ ಊಟ ಜಾಸ್ತಿ ಆದಾಗ ಅಜೀರ್ಣ ಆಗೋ ರೀತಿಯಲ್ಲಿ ಬೌದ್ಧಿಕ ಪ್ರಜ್ಞೆಯನ್ನು ನಾವು ಸ್ವಲ್ಪ ಕಂಟ್ರೋಲ್ ತಪ್ತೀವಿ. ಅಂಥ ಟೈಮ್ನಲ್ಲೂ ಆಗಿರ್ಬೋದು, ಇದು ಆಗಿದ್ರೂ ತಪ್ಪೇ ಅಲ್ವಾ? ಹಾಗಾಗಿ ಈ ಸೆಲೆಬ್ರಿಟಿ ಆದಂಥ ದರ್ಶನ್ ಅಂತವರು ಅಭಿಮಾನಿಗಳು ಇಟ್ಕೊಳ್ಳುವಾಗಲೇ ಎಚ್ಚರಿಕೆಯಿಂದ ವಹಿಸಬೇಕು. ನನ್ನ ಜೊತೆ ಯಾರಿರಬೇಕು, ಹತ್ರದಕ್ಕೆ ವ್ಯವಹಾರಕ್ಕೆ ಯಾರಿರಬೇಕು, ಚಿಂತನೆಗೆ ಯಾರಿರಬೇಕು, ಸಹಕಾರಕ್ಕೆ ಯಾರಿರಬೇಕು, ದುಡ್ಡು ಕೊಟ್ಟು ಯಾರಿಗಾನ ಸಹಾಯ ಮಾಡಬೇಕು ಮಾಡಿ, ಎಲ್ಲಕ್ಕೂ ಅವ್ರ ಒಪಿನಿಯನ್ ತೊಗೊಂಡು ಅವ್ರನ್ನೂ ಮುಂದಿಡ್ತೀವಿ ಅಂತ ಅಂದ್ಬಿಟ್ಟು ಯಾರೋ ಒಬ್ರಿಗೆ ಈಗ ಏನಾಗುತ್ತೆ, ನನ್ನ ಅಭಿಮಾನಿ ಅಂತ ಅಂದಾಗ ನಿಮಗೆ ಅದೇನೋ ನೋಡೋ ಅವ್ನು ಭಾಳ ತೊಂದರೆ, ಸ್ವಲ್ಪ ಕರೆದು ಬುದ್ಧಿ ಹೇಳೋಕ್ಕೂ ಕಪಾಳಕ್ಕೆ ಹೊಡಿತಾರೆ. ಯಾಕೆಂದ್ರೆ ಇವ್ರನ್ನ ಮೆಚ್ಚಕ್ಕಿರಬೇಕು. ಇವೆಲ್ಲವೂ ಆಗಿರೋದ್ರಿಂದ ಇಲ್ಲಿ ನಾವು ಬಿಡಬೇಕಾಗಿರೋದು ಈಗ ಸಮಾಜ ಇದು ಬಿಟ್ಬಿಡಿ. ಆಮೇಲೆ ಇನ್ನೂ ಒಂದು ತಪ್ಪಾಗಿರೋದೇನಂದ್ರೆ, ಇಂಥ ವಿಚಾರಗಳು 30 ವರ್ಷಗಳಿಂದ, 15 ವರ್ಷಗಳಿಂದ ಅಥವಾ 40 ವರ್ಷಗಳಿಂದ ಇಷ್ಟು ವೈಭವಿ ಆಗ್ತಿರ್ಲಿಲ್ಲ. ಮಾಧ್ಯಮನ ಬೈಯಲ್ಲ, ಅನಿವಾರ್ಯ, ನಿಮ್ಮದು ಕಾಂಪಿಟೇಷನ್, ಸ್ಪರ್ಧಾತ್ಮಕ ಯುಗ, ವೈಭವೀಕರಿಸ್ತೀರಾ. ಆಮೇಲೆ ಆ ಸುದ್ದಿ ಒಳಗೆ ಒಂದು ಸುದ್ದಿ ಕೇಳಿದ್ದು ಒಂದು ರೀತಿಯ ಕಾರಣ ಇದ್ದರೆ ಇನ್ನೊಂದು ಸುದ್ದಿ ಕೇಳಿದಾಗ ಇನ್ನೊಂದು ಕಾರಣ ಇರುತ್ತೆ. ಹೊಸ ಹೊಸ ಕಾರಣ ಉಟ್ಕೋತವೆ. ಅವು ಯಾವ್ದು ಸತ್ಯ ಅಂತ ನಂಬೋದು? ಇದು ತೊಂದರೆನೂ ಆಗಿದೆ. ನಿಮ್ಮಿಂದ ಏನು ತೊಂದರೆ ಆಗಿದೆ ಅಂತ ಹೇಳ್ತೀನಿ ಕೇಳಿ. ಸಮಾಜಕ್ಕಲ್ಲ, ಕೋರ್ಟ್ಗೆ ಇವಾಗ ಎಷ್ಟು ಇಕ್ಕಟ್ಟಾಗುತ್ತೆ ಅಂತಂದರೆ, ಮತ್ತು ಪೊಲೀಸ್ನವ್ರಿಗೆ FIR ಹಾಕಬೇಕಾದ್ರೆ ಯಾವುದನ್ನು ಸತ್ಯ ಅಂತ ಬರಿಬೇಕು ಅವರು, ಅವ್ರು ಕಂಡ್ರದು ಯಾವ್ದು ಸತ್ಯ ಅನ್ನೋದು ನನಗೆ ಗೊತ್ತಿಲ್ವಲ್ಲ. ಇದನ್ನು ಫೈನಲ್ ಮಾಡಬೇಕಾಗಿರೋರು FIR, police department investigation ಸಂಬಂಧಪಟ್ಟವರು ಮತ್ತು ಕೋರ್ಟು, ಫೈನಲಿ ಕೋರ್ಟು. ಆ ದೃಷ್ಟಿಯಿಂದ ಇಲ್ಲಿ ಪರಿಹಾರನ ಯಾಕೆ ಕೊಡ್ತಿರೋ ನನಗೆ ಗೊತ್ತಿಲ್ಲ. ಸರ್ಕಾರ ಒಂದು ಹೇಳ್ತೀನಿ, ಮಾದರಿ ಆಗಬೇಕಾಗಿರೋದು ನೀವು ಇನ್ವಾಲ್ವ್ ಆಗಬೇಡಿ, ಯಾವ ಕಾರಣಕ್ಕೂ ಪ್ರೆಷರ್ ಬೇಡಿ, ಯಾರ ಇನ್ಫ್ಲೂಯೆನ್ಸ್ಗೂ ಬಲಿಯಾಗೋದು ಬೇಡ. ಮಾನವೀಯ ದೃಷ್ಟಿಯಿಂದ ನೋಡಿ, ಅನುಕಂಪದ ದೃಷ್ಟಿಯಿಂದ ನೋಡಿ, ವ್ಯಕ್ತಿ ವ್ಯಕ್ತಿಯ ದೃಷ್ಟಿಯಿಂದ ನೋಡಿ. ಕೊಲೆ ಕೊಲೆಯೇ, ಸಣ್ಣ ಪ್ರಮಾಣದಲ್ಲಿ ಆಗಬೇಕಾ ಆಗಲಿ ಒಳ್ಳೆಯದು, ದೊಡ್ಡ ಪ್ರಮಾಣದಲ್ಲಿ ಆಗಬೇಕಾ ಬಿಡುಗಡೆ ಆಗಬೇಕಾ ಆಗಲಿ, ಪ್ರಾಮಾಣಿಕವಾಗಿ ನಡೆದು ತರಾತುರಿಯಲ್ಲಿ ತೀರ್ಮಾನ ಆಗಬೇಕು, ನಿಧಾನಗತಿ ಆಗೋದು ಬೇಡ, ಇನ್ನೂ ಇಂಥವು ಎಷ್ಟೋ ಆಗೋದು ಬೇಡ. ಹಾಗಾಗಿ ನಾವು ಮಾಧ್ಯಮದಲ್ಲೂ ಇದನ್ನು ಸ್ವಲ್ಪ ಇನ್ನೂ ಸ್ವಲ್ಪ ಕಡಿಮೆ ದರ್ಜೆಯಲ್ಲಿ ಯೋಚನೆ ಮಾಡೋದು ಒಳ್ಳೆಯದೇನು ಅಂತ.
ಒಂದಿಷ್ಟು ಕೆಲಸಗಳನ್ನ ಹೇರ್ಕೊಂಡಿದ್ದಿದ್ರೆ ಇಬ್ಬರೂ ಮಗನ್ನ ಬೆಳೆಸೋದ್ರಲ್ಲಿ ತಾನೂ ಒಂದಿಷ್ಟು ವಿಜಯಲಕ್ಷ್ಮಿ ಅವರು ಕೊಟ್ಟಿದ್ದಿದ್ರೆ ಈ ಕಡೆ ಗಮನನ, ಅಥವಾ ಪವಿತ್ರ ಅವರು ಬಂದಿರೋ ದರ್ಶನ್ ಜೊತೆಲಿರೋ ದರ್ಶನ್ನೇ ಅಪ್ಪ ತಂದೆ ನೀನು ಇವಾಗಾದರೂ ಸರಿ ಹೋಗು ಅಂತ ತಿದ್ದೋ ರೂಪದಲ್ಲಿ ಇಟ್ಕೊಂಡಿದ್ದಿದ್ರೆ ಸಂಬಂಧ ಏನಾದರೂ ಆಗಿರಲಿ ನಮಗದು ಬೇಕಾಗಿಲ್ಲ, ಅವನ್ನಾದರೂ ತಿದ್ದುತ್ತೀನಿ ನಾನು, ಬಂದೋಳು ಆರಾಮಾಗಿ ಇಟ್ಕೋತೀನಿ ಅವನ್ನ ನಾನು ಅಂತ ಅಂದ್ಕೊಂಡಿದ್ದಿದ್ರೆ ಇವು ಯಾವುದು ಘಟನೆಗಳು, ವಾರ್ಗಳು, ಇವ್ರುಗಳು, ನಾನು ನಂಗೆ ಬ್ರ್ಯಾಂಡ್ಗಳು ಬರಲ್ಲ ಬಾಯಿಗೆ. ನೀನು ಅದೇನೋ ಬ್ಯಾಗ್ ಇಟ್ಕೊಂಡ್ರೆ ನಾನು ಇದನ್ನೇನೋ ಬ್ಯಾಗ್ ಇಟ್ಕೊಂಡು ನಿಂತ್ಕೊತೀನಿ, ಅದನ್ನು ಕೊಡಿಸ್ಬೇಕಾಗಿರೋ ದರ್ಶನ್ನು, ಈ ವಾರ್ಗಳು, ಇಂಥ ಚೀಪ್ ವಾರ್ಗಳು ಬೇಕಾ ಅಂತ ನಮ್ಗದು ಅರ್ಥವೇ ಆಗೋದಿಲ್ಲ. ಅದು ಆ ಬಹುಶಃ ನನಗದು ಡೈಜೆಸ್ಟೇ ಆಗೋದಿಲ್ಲ ಈ ಥರದ ವಾರ್ಗಳು. ನೋಡಿ ಎಲ್ಲಿಂದ ಎಲ್ಲಿಗೆ. ಅದಕ್ಕೆ ಹೇಳಿದ್ದು ನಾನು ಮಾಡೋಕ್ಕೆ ಏನೂ ಕೆಲಸ ಇಲ್ಲ ಅಂತಂದರೆ ನೀನು ಇಂಥದ್ದೇ ಕೂತ್ಕೊಂಡು ನೀನೇನು ಬಟ್ಟೆ ಹಾಕ್ಕೊಂಡಿದ್ಯಾ ನಾನು ಅದೇ ಥರ ಬಟ್ಟೆ ಹಾಕೋಬೇಕು, ನೀನು ಯಾವ ಥರ ಕಾರ್ ತೊಗೊಂಡಿದ್ಯಾ ನಾನು ಅದೇ ಥರ ಕಾರ್ ತೊಗೋಬೇಕು, ಏನಿದು ಸ್ಟೇಟಸ್ ಮೇಂಟೈನಿಂಗ್ ವಾರ್ಗಳು ನಡೀತಾ ಇದೆಯಾ, ಎಲ್ಲಿಗೆ ಹೋಗ್ತಿದೆ ಜಗ? ಯಾರ್ಯಾರು ಇವಾಗ ರಿಯಾಕ್ಟ್ ಮಾಡಿದ್ದಾರೆ ಎಲ್ಲರೂ ತುಂಬ ಅದ್ಭುತವಾಗಿ ರಿಯಾಕ್ಟ್ ಮಾಡಿದ್ದಾರೆ. ಯಾರೂ ಸುದೀಪ್ ಅವರಾಗಿರ್ಬೋದು, ಉಪೇಂದ್ರ ಅವರಾಗಿರ್ಬಹುದು, ಅಥವಾ ಇನ್ನೂ ಹಲವಾರು ಒಂದಿಷ್ಟು ಜನ ರಿಯಾಕ್ಟ್ ಮಾಡಿದ್ದಾರೆ. ಸೊ ಅದರಲ್ಲಿ ನನಗೆ ಅನಿಸೋದು ಒಂದು ರಿಯಾಕ್ಷನ್ ಅಂದರೆ ಇಲ್ಲಿ ನಮಗೆ ಕಾಂಪಿಟೇಷನ್ ಬೇಡ, ಇವ್ರು ಮಾಡಿದ್ದಕ್ಕೋಸ್ಕರ ಅವ್ರು ಮಾಡಿದ್ರು ಖಂಡಿತ ಸತ್ಯ ಅದು ಅಲ್ವೇ ಅಲ್ಲ, ಲೆಕ್ಕಕ್ಕೆ ಬರೋದೇ ಇಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಮಾಡಿದ್ದಕ್ಕೋಸ್ಕರ ಇವ್ರು ಮಾಡಿದ್ರು ಅಂತ ಯಾರ ಯಾರ ಗೋಗು ಕಾಯಲ್ಲ, ನೀನು ಮಾಡು ಆಮೇಲೆ ನಾನು ಮಾಡ್ಬಿಡ್ತೀನಿ ಅನ್ನೋದಕ್ಕೆ. ಯಾಕಂದರೆ ಯಾರು ಯಾರಿಗೂ ಹೆದರ್ಕೊಳ್ಳೋ ಅಂಥವ್ರಲ್ಲ, ಯಾರು ಯಾರಿಗೂ ಅಪ್ಪಣೆ ಕಾಯೋ ಅಂಥವ್ರು ಇಲ್ಲ ಇಂಡಸ್ಟ್ರಿನಲ್ಲಿ. ಅವರಿಗೆ ಸರಿ ಇದು ನಾನು ಮಾಡ್ತಾ ಇರೋದು ಅಂತ ಅನಿಸಿದ್ರೆ ನಾನು ರಿಯಾಕ್ಟ್ ಇವಾಗ ಮಾಡ್ತೀನಿ ಅಂತ ಅನಿಸಿ ಅವರು ಇವಾಗ ರಿಯಾಕ್ಟ್ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. I am grateful they are reacting. 30 ಲಕ್ಷದ ವಿಷಯಕ್ಕಾಗಲಿ ನೀವು ಹೇಳ್ದಂಗೆ ಏನು ಬಯಾಸ್ಡ್ ಆಗದೆ ಒಂದು ತನಿಖೆ ನಡೆಯುತ್ತೆ ಅಂತ ಖಂಡಿತ ಇಲ್ಲ. ಇದು ಪ್ರಕರಣ ತುಂಬ ಶ್ರದ್ಧೆಯಿಂದ, ತುಂಬ ಎಲ್ಲೂ ಎಲ್ಲೂ ಒಂದು ಕಡೆ ನಾನು ವಾಲದೆ ಸಂಪೂರ್ಣವಾಗಿ ನಾನು ತನಿಖೆಯನ್ನು ಮಾಡ್ತೀನಿ ಅನ್ನೋ ಒಂದು ತಂಡ ನಿಂತಿದೆ ಇಲ್ಲಿ. ಆ ತಂಡದ ಮೇಲೆ ನಮಗೆಲ್ಲ ಇವಾಗವರೆಗೂ ತುಂಬಾ ತುಂಬ ಭರವಸೆ ಇದೆ. ನೋಡ್ತಾ ಇದ್ದೀವಲ್ಲ, ತುಂಬ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ಎಲ್ಲೂ ಆ ಕಡೆ ಈ ಕಡೆ ಆಗದೆ ಇರೋದು, ವಾಲೋದಿಲ್ಲ ಅಂತ ಹೇಳಿ, ಅಂದರೆ ನ್ಯಾಯಕ್ಕೆ ಜಯ ಆಗತ್ತೆ ಅನ್ನೋ ಒಂದು ನಂಬಿಕೆ ಇದೆ.